ಎಲ್ರಿಗೂ ನಮಸ್ಕಾರ, welcome back to Subhash Vanna Mandya YouTube channel. ತುಂಬ ದಿನ ಆಗಿತ್ತು ವೀಡಿಯೋ ಮಾಡಿ. ಇವತ್ತೇನಪ್ಪ ಸ್ಪೆಷಲ್ ಅಂದರೆ, ಬೆಂಗಳೂರಿಗೆ ಬಂದಿದ್ದೀನಿ. ನೆಕ್ಸ್ಟ್ ಶಾರ್ಟ್ ಫಿಲ್ಮ್ಗೆ ಲೊಕೇಶನ್ ನೋಡೋಕೆ ಹೋಗ್ತಾಯಿದ್ದೀವಿ ಒಂದು ಕಡೆ. ತುಂಬ ಚೆನ್ನಾಗಿದೆ ಅಂತಂದರು. ನನ್ನ ಜೊತೆಗೆ ನಿಮಗೂ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇವಾಗ ಹೊರಟ್ರೆ ಆ ಸ್ಪಾಟ್ಗೆ ಹೋದ್ಮೇಲೆ ನಾನು ಮತ್ತೆ ಮೊಬೈಲ್ ಓಪನ್ ಮಾಡೋದು. ಅಲ್ಲಿವರೆಗೂ ನೋಡ್ತಾ ಇರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ಕೊನೆವರೆಗೂ ನೋಡಿ, ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ welcome back to Subhash Vanna Mandya YouTube channel. ಇದೇ ನೋಡಿ shooting location, Bengaluru photo stories. ಒಳಗಡೆ ಎಂಟ್ರಿ ಆಗ್ತೀನಿ ಇವಾಗ. ಕಾಂಟ್ರಾಸ್ಟ್ ಜಾಸ್ತಿ ತಗೊಳುತ್ತೆ ವೈಟು. ಇಲ್ಲೇ ಹತ್ರದಲ್ಲೇ ತೆಗೆಸ್ಕೊಳ್ಳಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಸೆಟಪ್ ಮಾಡಿದ್ದಾರೆ. ಶೂಟಿಂಗ್ ಲೊಕೇಶನ್ಸ್ ಅಂದರೆ ಹಿಂಗಿರುತ್ತೆ. ಎಂಟ್ರಿ ಕೊಡ್ತಾರೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಒಂದು ಸಾಂಗ್ ಶೂಟ್ ಆಗಿರ್ಬೋದು, ಕಾಮಿಡಿ ವೆಬ್ ಸೀರೀಸ್ ಸಮಥಿಂಗ್. ನೋಡಿ, ಸಾಂಗ್ ಶೂಟ್ಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಈಗ ನಾವು ಒಂದು ಶಾರ್ಟ್ ಫಿಲ್ಮ್ ತೆಗಿಬೇಕು, ಅದಕ್ಕೋಸ್ಕರ ಲೊಕೇಶನ್ ನೋಡೋಕೆ ಬಂದಿದ್ದೀವಿ. ಸತತ ಪ್ರಯತ್ನಗಳ ಮೇರೆಗೆ ಕೆಲಸ ಶುರು ಮಾಡ್ತಾಯಿದ್ದೀವಿ. ಭಾಳ ಕಷ್ಟ ಗುರು, ದುಡ್ಡಿರಬೇಕು. ನೋಡೋಣ, ತೋರಿಸ್ತೀನಿ ನೋಡಿ, ಇನ್ನೂ ತುಂಬ ಚೆನ್ನಾಗಿದೆ ಲೊಕೇಶನ್ಸು. ಸುಮಂತ್ ಅವ್ರು ಬಂದಿದ್ದಾರೆ ನಮ್ಮ ಜೊತೆ, ವಸಂತ್ ಅವ್ರು ಇದ್ದಾರೆ. ಇದು ಚೆನ್ನಾಗಿದೆ, ಬಟ್ ಕ್ಯಾಮ್ರಾ ಇಡೋಕ್ಕಾಗಲ್ಲ.
ದೊಡ್ಡದಾಗಿರ್ಬೇಕು.
ಈ ಚೆನ್ನಾಗಿತ್ತು. ಈ ವ್ಯೂ ಚೆನ್ನಾಗಿದೆ.
ಹಾಂ, ಸ್ವಲ್ಪ ಬೆಳಕು ಬರುತ್ತೆ.
ಬೆಳಕು ಈ ಆ್ಯಂಗಲಿಂದ ಶೂಟ್ ಮಾಡ್ಕೋಬೇಕು.
ಲೈಟ್ಸ್ ಇದೆಯಲ್ಲ, ತುಂಬ ಚೆನ್ನಾಗಿದೆ ಲೊಕೇಶನ್ಸ್. ಆ್ಯಕ್ಚುಲಿ ಅದೆಲ್ಲ ನಾವು ಬ್ಯಾಕ್ಡ್ರಾಪ್ ಇಟ್ಕೋಬೋದೇನೋ ಅನ್ಸುತ್ತೆ ಅಣ್ಣ ತೊಗೊಂಡು.
ಯಾವುದು ಯಾವ್ದು ಬೇಕು ಯೂಸ್ ಮಾಡಿ.
ಅದಾಗಿರ್ಬೋದು, ಆ ಚಂದ್ರ ಆಗಿರ್ಬೋದು.
ಪ್ರಾಪರ್ಟಿ ಚಾರ್ಜ್ ಮಾಡ್ತಾರೆ, ಇಟ್ಕೊಬೋತಾರೆ ಆಮೇಲೆ.
ಬೆಳಗಿನ ಸಂಜೆವರೆಗೆ 6,000. ಚೆನ್ನಾಗಿದೆ.
ಕಾಯಿನ್ ಬಾಕ್ಸ್ ಇದೆ.
ಹೆಂಗಿದು ಆ್ಯಕ್ಚುಲಿ ಇಲ್ಲ, ಮದುವೆ ಶೂಟೆಲ್ಲ ಆರಾಮಾಗಿ ಮಾಡ್ಕೋಬೋದಲ್ವ?
ಇಲ್ಲ, ಆಲ್ಮೋಸ್ಟ್ ಮದುವೆ ಸೆಟಪ್ ಇರೋದಿಲ್ಲ.
ಮದ್ವೆ ಸೆಟಪ್ ಆರಾಮಾಗಿ ಮಾಡ್ಬೋದು.
ಸಾಂಗ್ ಶೂಟು ಅಂದರೂ ಒಬ್ಬರು ಕಾಣಿಸ್ತಾ ಇಲ್ಲ.
ಇನ್ನು ಆ ಕಡೆ ಎಲ್ಲ ಇದೆಯಾ?
ಆ ಕಡೆ ಸೈಡ್ ಇರ್ಬೇಕು ಮೋಸ್ಟ್ಲಿ. ಹ್ಞೂ, ಆ ಕಡೆ ಲೆಂತ್ ಇದೆ ಫುಲ್ಲು.
ಅದೇನು ಬರೋಣ.
ತುಂಬ
ಇದೇ ಥರ ಆ್ಯಂಗಲು ಈ ಕಡೆ ಇಟ್ಬಿಟ್ಟಿದ್ರೆ ಚೆನ್ನಾಗಿರೋದು.
ಹಾಂ, ಹಿಂಗಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಇಲ್ಲಿ ಹಾಕ್ಬೋದಾಯ್ತು ಆ್ಯಕ್ಚುಲಿ.
ಹಾಂ, ಎರಡು ಸೈಡ್ ಇದ್ದಿದ್ರೆ
ಇಲ್ಲ, ಇದು ಓಕೆ, ಯಾಕೆಂದ್ರೆ ಗ್ರೀನರಿ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ. ಕ್ಯಾಮ್ರಾ ಇಡೋಕ್ಕೆ ಆ್ಯಂಗಲ್ ಆ ಗಿಡದ ಮಧ್ಯೆ ಹೋಗಿ ಹತ್ತಿಂದ ಹಾಂ ಇಡ್ಬೋದಾ?
ಇಲ್ಲ ಇಲ್ಲ, ಇಡ್ಬೋದು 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 ಆರಾಮಾಗಿ.
ಆಮೇಲೆ ಇನ್ನೂ
ಫೋಕಸ್ಗಲ್ಲ ಅಲ್ಲಿ ಯೂಸ್ ಮಾಡೋ ಫೋಕಸ್ಗೆ ನಾವು.
ಓಕೆ.
ಒಂದು ಬ್ರೋ, ಇಲ್ಲೂ ಹಾಕೊಂಬೋದು, ತೊಂದರೆ ಇಲ್ಲ. ಈ ಕಡೆ ಆ್ಯಂಗಲ್ ಆ ಕಡೆ ಹಿಂದೆ ಆ್ಯಂಗಲ್ ತಗೊಬೋದು.
ಹ್ಞೂ ಅಣ್ಣ, ಇದು ಚೆನ್ನಾಗಿ ಕಾಣಿಸುತ್ತೆ ಅಣ್ಣ.
ಹ್ಮ್
ಇಲ್ಲಿ ಸೆಟಪ್ ಮಾಡ್ಕೊಂಡ್ರೆ ಟೇಬಲ್ ಇಟ್ಟು ಅದೇ ಟೇಬಲ್ನ
ಹ್ಮ್ ಚೆನ್ನಾಗಿದೆ, ತೊಂದರೆ ಇಲ್ಲ.
ಹ್ಞೂ, ಇದು ಚೆನ್ನಾಗಿದೆ.
ಈ ಆ ಕಡೆಯಿಂದ ಹಿಡಿಬಾರ್ದು ಅಷ್ಟೇ, ಈ ಕಡೆಯಿಂದ ಹಿಡಿಬೋದು.
ಬ್ರೋ ಇದು ಅದೇ ಇದೊಂದು ಸ್ವಲ್ಪ ಕವರ್ ಆಗ್ಬಿಟ್ರೆ ಕತ್ಲೆ ಆಗ್ಬಿಡುತ್ತಲ್ಲ. ಮಾವಿನ ಮರ ಕವರ್ ಅದೇ.
ಅಲ್ಲಿಗೆ ಹಾಕೊಬಿಡ್ಬೇಕು ಟೇಬಲು.
ಹ್ಞೂ
ಈ ಕಡೆಯಿಂದ ಒಂದು ಶಾರ್ಟು, ಆ ಮೂಲೆಯಿಂದ ಒಂದು ಶಾರ್ಟು.
ಹ್ಞೂ, ವರ್ಕೌಟ್ ಆಗುತ್ತೆ.
ಅಲ್ವಾ, ಬ್ಯಾಕ್ ಡ್ರಾಪ್ ಏನೋ ಬೇರೆ ಏನೂ ಕಾಣಲ್ಲ, ಚೆನ್ನಾಗಿದೆ. ಬ್ಯಾಕ್ ಡ್ರಾಪ್ ಏನೋ ಹಾಂ
ಇಷ್ಟೇ ಸರ್ ಚೆನ್ನಾಗಿದೆ, ಇಷ್ಟು ಚೆನ್ನಾಗಿದೆ, ಅದು ಚೆನ್ನಾಗಿದೆ, ಲೊಕೇಶನ್ ಇದು ಚೆನ್ನಾಗಿದೆ.
ಹಾಂ ಲೈಟಿಂಗ್ ಇಟ್ಟರೆ ಲೈಟಿಂಗ್ ಇದು ಮರ ಇರೋದ್ರಿಂದ ಸ್ವಲ್ಪ ತುಂಬ ಚೆನ್ನಾಗಿದೆ ಲೊಕೇಶನ್ಸು. ಬಟ್ ಬೆಳಿಗ್ಗೆಯಿಂದ ಸಂಜೆವರೆಗೂ 6,000 7,000 ಹೇಳ್ತಾವ್ರೆ. ನೋಡೋಣ ಯಾವ ಥರ. ನೀವು ಯಾರು ವೆಡ್ಡಿಂಗ್ ಶೂಟು ಫೋಟೋ ಶೂಟ್ ಇತ್ತು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಆ್ಯಕ್ಚುಲಿ ತುಂಬ ನೋಡಿ ಎಷ್ಟು ಯೂಸ್ ಆಗುತ್ತೆ ಅಂತಂದರೆ ಯಾವುದು ಇಲ್ಲ ಅನ್ನೋಂಗಿಲ್ಲ. ಹಳ್ಳಿ ಮನೆ ಬೇಕಾ, ಬಂದು ಫೋಟೋ ಶೂಟ್ ಮಾಡ್ಕೊಂಡು ನೋಡಿ, ಪಕ್ಕ ಹಳ್ಳಿ ಮನೆ ಅಲ್ಲಿದ್ದೀರ. ರಾತ್ರಿ ಹೊತ್ತು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನ್ಸುತ್ತೆ, ಲೈಟಿಂಗ್ ಎಲ್ಲ ಚೆನ್ನಾಗಿ ಹಾಕಿದ್ದಾರೆ ಆ್ಯಕ್ಚುಲಿ.
ಒಂದೇ ಮನೆ ಇದೆ.
ಗೋಡೆ ಏನಿಲ್ಲ,
ಹಾಂ, ಅದೇ ಔಟ್ಪುಟ್ಗಷ್ಟೇ ಇದು.
ಗೋಡೆ ಏನಿಲ್ಲ.
ಚೇರು ಅಳ್ಳಾಡ್ತಾ ಇದು ಹೋಗ್ಬಿಟ್ಟಿದೆ ಅನ್ಸುತ್ತೆ ಇದು. ಹಳ್ಳಿ ಮನೆ ಅಂದರೆ ಹಿಂಗಿರುತ್ತೆ. ಹೊರಗಡೆ ಎಂಟ್ರೆನ್ಸ್ಗೆ ಎಂಟ್ರಿಗೆ ಅಷ್ಟೇ ಇದು, ಒಳಗಡೆ ಬಂದರೆ ಅಷ್ಟೊಂದೇನು.
ಇಲ್ಲ, ಒಂದಷ್ಟು ಹ್ಯಾಂಗಲ್ಗಳನ್ನು ತಗೊಬೋದು. ಈಗ ಕೈ ಕಾಲು ತೊಳೆಯೋದು ಅದು ಇದು.
ಆ ಮಳೆ ಬರೋ ಸೀನ್ಗಳಿಗೆ ಚೆನ್ನಾಗಿರುತ್ತೆ ನೋಡಿ, ನೀರು ಬೀಳೋ ಸೀನ್ಗೆ.
ಹ್ಮ್ ಹೌದು. ಇಲ್ಲಿ ಈಚೆ ಕಡೆ ಕುತ್ಕೊಂಡು ಸಖತ್ತಾಗಿ ಮಾಡ್ಬೋದಲ್ಲ.
ಹಾಂ, ಪಟ್ಸಲಲ್ಲಿ ಕುತ್ಕೊಂಡು ಮಾತಾಡೋ ಮಾತುಗಳಿಗೆ ಇಲ್ಲಿ ಅಕ್ಕಪಕ್ಕ ಮನೆ ಜಗಳ ಚೆನ್ನಾಗಿದೆ.
ಹ್ಮ್
ಆ ಕಡೆಯಿಂದ ಈ ಕಡೆಗೆ ಏನಾದ್ರು ಎಳೆಯೋಕೆ. ಚಿಕ್ಕ ಬಾವಿ ಇದು ಮೋಸ್ಟ್ಲಿ ಮದುವೆ ಎಂಟ್ರಿ ಅನ್ಸುತ್ತೆ ಅಲ್ವಾ?
ಹ್ಮ್ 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 ಹ್ಮ್
ಮದುವೆ ಗಂಡು ಹೆಣ್ಣು ಎಂಟ್ರಿಗೆ ರಿಸೆಪ್ಷನ್. ಒಂದು ಶಾರ್ಟ್ ಫಿಲ್ಮ್ ಮಾಡ್ಬೇಕಂದ್ರೆ ಎಷ್ಟೆಲ್ಲ ಕಷ್ಟ ಬೀಳಬೇಕು ಅಂತ. ಲೊಕೇಶನ್ ಅಂತೆ, ದುಡ್ಡಂತೆ, ಕಾಸ್ಟ್ಯೂಮ್ ಅಂತೆ, ಆ್ಯಕ್ಟರ್ಸ್ಗಳಂತೆ. ಒಂದು ಶಾರ್ಟ್ ಫಿಲ್ಮ್ ಮಾಡಬೇಕಂದ್ರೆ ಇಷ್ಟು ಕಷ್ಟ ಇರುತ್ತೆ. ನೀವೆಲ್ಲ ನೋಡಿ ಸಪೋರ್ಟ್ ಮಾಡಬೇಕು.
ಸಖತ್ ಒಳ್ಳೆ ಫೀಲ್ ಕೊಡ್ತದೆ ಇದಕ್ಕೆ.
ನೋಡಿದ ತಕ್ಷಣ ಅದಕ್ಕಿಂತ ಇದು ಚಂದ, ಇದಕ್ಕಿಂತ ಅದು ಚಂದ ಅಂತ ಅನ್ಸುತ್ತೆ.
ಅದೇ ನಾವು ಆ ಕಡೆ ಎಂಟ್ರಿ ಆದ್ಮೇಲೆ ನೋಡೋದಲ್ಲ, ಸಾಕಾಗಿತ್ತು.
ಆ ಚೇತಕ್ ಸ್ಕೂಟರ್ ನೋಡಿದ್ರೆ ಯಾವ ಸಾಂಗ್ ನೆನಪಾಗುತ್ತೆ ನಿಮಗೆ?
ಹಳೆ ಪಾತ್ರೆ ಹಳೆ
ದುನಿಯಾ ವಿಜಯ್ ಒಂದು ಸಾಂಗ್ ಇದೆ ಗೊತ್ತಾ, ಆ ಸ್ಕೂಟ್ರಲ್ಲಿ ಬರ್ತಾರಲ್ಲ, ಆ ಜಾನಿ ಮೇರಾ ನಾಮ್ ಸಾಂಗು.
ಜಾನಿ ಮೇರಾ ಪ್ರೀತಿ ಮೇರಾ. ಓಹೋ, ಇದ್ರಲ್ಲಂತೂ ಅದ್ಭುತ.
ಇದ್ರಲ್ಲೇ ಶೂಟ್ ಮಾಡ್ಬಿಡಮ್ಮ ನೋಡಿ, ಅಷ್ಟು ಸಖತ್ತಾಗಿ ಕಾಣಿಸುತ್ತೆ.
ಹೆಂಗ್ ಕಾಣಿಸ್ತದೆ ಅಂದ್ರೆ ಇದ್ರಲ್ಲಿ.
ತೋರಿಸಿ ಕಲರಿಂಗ್ ಅಂತೂ ಅಲ್ಲಿ
ಅವನ ಅಜ್ಜಿ ಇದು ಬೇಡ ಇದಕ್ಕೆ, ಹೆಂಗೆ ಹಿಂಗೆ ಶೂಟ್ ಮಾಡ್ಕೊಂಡು ಹಿಂಗೆ ಎಡಿಟ್ ಮಾಡ್ಬಿಟ್ಟು ಹಾಕ್ಬಿಡ್ಬೋದು.
ಇದ್ರಲ್ಲೇ ಶೂಟ್ ಮಾಡೋಣ ಅನ್ನಿಸ್ತಾ ಇದೆ, ನೋಡೋಣ ಇರಿ. ಇಲ್ಲ, ತುಂಬ ಚೆನ್ನಾಗಿ ಕಲರಿಂಗ್ ಕಾಣ್ರಿ.
ಇದು ಝೂಮಿಂಗ್ ಸಖತ್ತಾಗಿ ಬರುತ್ತೆ ಇದು, ಕಮ್ಮಿ ಇಲ್ಲ ಝೂಮು.
ಹೌದು,
ಝೂಮು ಎಲ್ಲಿವರೆಗೂ ಹೋಗುತ್ತೆ ಗೊತ್ತಾ? ಅಲ್ಲಿ ಕೂರಿಸ್ಬಿಟ್ಟು ಇಲ್ಲಿಂದ ತೆಗಿಬೋದು.
ಇದು ಚೆನ್ನಾಗಿದೆ, ಕ್ಲೋಸಪ್ಗಾಗಿರ್ಬೋದು, ವೈಡ್ಗಾಗಿರ್ಬೋದು.
ಇಲ್ಲಿ ಅಲ್ಲಿ ಕೂರಿಸ್ಬಿಟ್ಟು ಆ ನತ್ತಿ ಮೇಲೆ ಕೂರಿಸ್ಬಿಟ್ಟು ಇಲ್ಲಿಂದ ಝೂಮ್ ತಗೋಬೋದು.
ಇರಿ ಇರಿ ಅಣ್ಣ, ಅಲ್ಲಿ ಹೋಗಿ ಅದ್ರ ಸ್ಟೆಪ್ ಮೇಲೆ ಹತ್ತಿ ಅಣ್ಣ ಒಂದ್ಸಲಿ. ಹಾಂ, ಫೇಸ್ ಕ್ಲಿಯರಿಟಿ ಹೆಂಗೆ ಕಾಣಿಸುತ್ತೆ ನೋಡ್ತೀನಿ.
20ಗೆ ಸ್ವಲ್ಪ ಡಲ್ ಆಗುತ್ತೆ, 10ಗೆ ಓಕೆ.
ಅದೇ ನಾವೇ ಹತ್ರ ಹೋಗ್ಬಿಟ್ರೆ ಮುಂದೆ ನಡೀರಿ.
3XL ಮಾತ್ರ ಕಲರ್ ಇಲ್ಲಿ ನೋಡಿ, ಇಲ್ಲಿ ನೋಡಿ 3XL.
ಪರ್ಫೆಕ್ಟಾಗಿದೆ.
ಅವನ ಅಜ್ಜಿ ಯಾವ ಕಲರು ಬೇಡ ಇದಕ್ಕೆ. ಈ ಸ್ಕೂಟ್ರ್ ನೋಡಿ.
ಅಲ್ಲಿರೋ ಕಲರ್ಗಿಂತ ಹೆಚ್ಚಾಗೆ ತೋರಿಸ್ದೆ ಇದು. ಇವಾಗ ಫೇಸ್ ಗಿಡೀರಿ
ಆಮೇಲೆ ಡಲ್ದೆಲ್ಲ ಸ್ವಲ್ಪ ಇದೆ.
ಅಣ್ಣ. ಆ್ಯಕ್ಚುಲಿ ಇಲ್ಲಿ ಟೇಬಲ್ ಹಾಕ್ಸಿದ್ರೆ ಚೆನ್ನಾಗಿದೆ ಅನ್ಸಿದೆ ಅಣ್ಣ. ಏನಣ್ಣ,
ಬ್ಯಾಕ್ಗ್ರೌಂಡ್ಗೆ ಇದು ತಗೋಬೋದು,
ಬ್ಯಾಕ್ ಡ್ರಾಪ್ ಇದನ್ನ ನಿನ್ಸ್ಕೋಬೋದು ಇಲ್ಲಿ.
ಅದು ಫಿಕ್ಸ್ ಬಿಡಿ, ಫಿಕ್ಸ್ ಅನಿಸ್ತಿದೆ ಅದು. ಇಲ್ಲಿ ಬ್ಯಾಕ್ಗ್ರೌಂಡ್ಗೆ ಇಲ್ಲಿವರೆಗೂ ತಗೋಬೋದು, ತೊಂದರೆ ಇಲ್ಲ.
ಇಲ್ಲಿ ನೋಡಿ, ಈ ಡಿಸೈನು ಚೆನ್ನಾಗಿ ಕಾಣಿಸುತ್ತೆ.
ಈ ಡಿಸೈನು ಐತೆ, ಈ ಇದು ಇದು ಹಿಂಗೆ ಬೇಕಾದ್ರೂ ತಗೋಬೋದು. ನೋಡೋಣ, ಆಪ್ಷನ್ ಇರಲಿ.
ಫೋಟೋ ಶೂಟ್ ಮಾಡ್ಸೋರ್ಗಂತೂ ಹಬ್ಬ ಇಲ್ಲಿ. ಜಾನಿ ಸಾಂಗ್ ಏನಾರು ಇಲ್ಲೇ ಶೂಟ್ ಮಾಡಿದ್ರ ಅನ್ನೋ ಫೀಲ್ ಬರ್ತಾ ಇದೆ. ಸೇಮ್ ಸೇಮ್ ಕಲರ್ ಮ್ಯಾಚಿಂಗ್ ಮಾಡಿದ್ದಾರೆ. ಆದರೆ 6,000 7,000 ಪರ್ ಡೇಗೆ ಅನ್ನೋದೇ ಸ್ವಲ್ಪ ಕಷ್ಟಕರ.
ಇದು ಶೂಟಿಂಗ್ ಅಂತ ಎಂಟೈರ್ ಸೆಟ್
ಎಷ್ಟು ಸಕ್ಕದಾಗಿದೆ ಸೆಟಪ್ ಅಂದರೆ ಬಂದಿರೋದಕ್ಕೆ ಫುಲ್ ಖುಷಿ ಆಗ್ತಿದೆ.
ಅಲ್ಲಿ ನೋಡಿ.
ಸ್ವಿಮ್ಮಿಂಗ್ ಪೂಲ್. ನನ್ನ ಮಕ್ಕಳು ದುಡ್ಡೆಲ್ಲ ನನಗೆ ಎಲ್ಲಿ ಮಡಗಿ ಎಲ್ಲಿ ತಂದು ಎಲ್ಲಿ ಕಟ್ಟೋರು ಅನ್ನೋದೇ ಗೊತ್ತಾಗಲ್ಲ. ನಾನು ನೋಡೋರು ಇಷ್ಟೊಂದು ಕಷ್ಟಪಡ್ತಾ ಇದ್ದೀನಿ. ಸಾಂಗ್ ಶೂಟ್ ಇದೆಯಂತೆ, ತೋರಿಸ್ತೀನಿ ಬನ್ನಿ ಯಾವ ಥರ ಮಾಡ್ತಾರೆ ಅಂತ. ಎಲ್ಲ ರೆಡಿ ಆಗ್ತಿದ್ದಾರೆ ಸಾಂಗ್ ಶೂಟ್ಗೆ.
ಮಳೆ ಬರುವ ಕಾರಣದಿಂದ ನಾವು ಶೂಟಿಂಗ್ನ ಕ್ಯಾನ್ಸಲ್ ಮಾಡಿ ಮನೆ ಕಡೆ ಹೊರಟಿದ್ದೀವಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು subscribe ಮಾಡ್ಕೊಳ್ಳಿ. ಮುಂದೆ ನಮ್ಮ ಸ್ಟ್ರಗಲ್ನ ನೋಡೋರಂತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಮತ್ತೆ ಸಿಗುವ.